ನಾವ ಅಥಣಿ ಹಳ್ಯಾಳ ಕ್ರಾಸ್ದಲ್ಲಿ ಇವತ್ತ ಅಂಬೇಡ್ಕರ್ ಸರ್ಕಲ್ದಲ್ಲಿ ಇವತ್ತ ಪ್ರತಿಭಟನೆಯನ್ನು ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ಸುಮಾರು ಹದಿನೈದು ದಿವಸದಿಂದ ನಿರಂತರವಾಗಿ ಕಬ್ಬು ಕಾರ್ಖಾನೆ ಮಾಲೀಕರ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ, ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡತ್ತು. ಇವತ್ತು ಕಾರ್ಖಾನೆ ಮಾಲೀಕರು ಇಲ್ಲಿವರೆಗೆ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಲಿಲ್ಲ. ಇವತ್ತಿಲ್ಲೇ ಮಹಾರಾಷ್ಟ್ರ ಪಕ್ಕದ ಅಮೀದವಾಡ ಕಾರ್ಖಾನೆ ಅವರ ಸುಮಾರ ಇಲ್ಲೇ ಕರ್ನಾಟಕ ರೈತರಿಗೆ ಒಂದು ನೂರು ಕಿಲೋಮೀಟರ್ ಕಬ್ಬು ಒಯ್ತಾರೋ, ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ನಾವು ಅಡ್ವಾನ್ಸ್ ಕೊಡ್ತು. ಆಮೇಲೆ ಅಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳು ಜಾಸ್ತಿ ಎರಡ್ನೂರು ಕೊಟ್ರು ಕೂಡ ಕೊಡ್ತು ಅಂತೇಳಿ ಈಗ ನಾವು ನಿನ್ನೆ ಕರ್ನಾಟಕದ ಕಬ್ಬು ಒಯ್ಯಾಕ ಅವ್ರಿಗೆ ಅವಕಾಶ ಮಾಡಿ ಸ್ವಾಗತ ಮಾಡಿಕೊಟ್ಟು, ಇಲ್ಲಿ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರು ನೀವು ಬರೀ ಇಪ್ಪತ್ತು ಕಿಲೋಮೀಟರ್ ಕಬ್ಬು ಹೋದ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಡ್ವಾನ್ಸ್ ಕೊಡಕ್ ಏನ್ ಬ್ಯಾನಿ ಆಕೈತಿ ನಿಮಗ? ಇವತ್ತ ಅರ್ಥ ಮಾಡ್ಕೋಬೇಕು. ರೈತರ ಮೇಲೆ ಚೆಲ್ಲಾಟ ಆಡೋದು, ರೈತರ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡೋದು, ನಾವ ನಮ್ಮ ಬದುಕಿನ ಕೊಂದ ತಾವು ಶ್ರೀಮಂತ ಆಗ್ತಕ್ಕ ನಮ್ಮ ಕೊಂದ ಶ್ರೀಮಂತರಾದ್ರೆ ಇವತ್ತು ನಿಮ್ಗೆ ಎಂದೂ ಕೂಡ ಇವತ್ತು ದೇವ್ರು ಮೆಚ್ಚುದಿಲ್ಲ. ನಿಮ್ಮನ್ನು ಕೂಡ ಇವತ್ತು ಇಂದಿಲ್ಲ ನಾಳೆ ಪರಿಸ್ಥಿತಿ ಕೆಡ್ತೈತಿ. ಅದಕ್ಕಾಗಿ ಅರ್ಥ ಮಾಡ್ಕೊಂಡ ಈ ಸಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ತಕ್ಷಣ ನೀವು ಎಲ್ಲಾರು ಒಂದ್ ತಾರೀಕು ಒಳಗಾಗಿ ಏನಾರು ಘೋಷಣೆ ಮಾಡದೆ ಹೋದ್ರ ಒಂದ್ ತಾರೀಕು ಇಡೀ ಹದಿನಾಲ್ಕು ತಾಲೂಕದಾಗ ರಾಜ್ಯ ಹೆದ್ದಾರಿ ಇರ್ಲಿ, ರಾಷ್ಟ್ರೀಯ ಹೆದ್ದಾರಿ ಇರ್ಲಿ, ಇವತ್ತು ಲಕ್ಷಾಂತರ ಜನ ಕಬ್ಬು ಬೆಳೆಗಾರ ಬೀದಿಗೆ ಬಂದು ಹೋರಾಟ ಮಾಡ್ಬೇಕಾಕೈತಿ. ಇವತ್ತು.
ಆ, ಒಂದು ಬೆಂಬಲ ಬೆಲೆ ಬೇಕಾಗೈತಿ. ಇಲ್ಲಪ್ಪ ಅಂದ್ರೆ ನಾವು ಬದುಕಾಕ ಸಾಧ್ಯ ಇಲ್ಲ. ನಿನ್ನೆ ದಿವಸ ಈಗ ನಮ್ಮ ಅಧ್ಯಕ್ಷ ಒಂದು ಫ್ಯಾಕ್ಟ್ರಿ ಉಗಾರ ಕೆಂಪವಾಡ ಒಂದ್ ಐವತ್ತು ಆಗ್ತದೆ ಅಂತ ಹೇಳಿ ಅಷ್ಟು ತ್ರಾಸ ಪಟ್ಕೊಂಡ ನಾವು ಬಂದಿದೀವಿ ಇಲ್ಲಿ. ಯಾರ ಸಂಬಂಧ ಬಂದಿದೀವು? ನಿಮ್ಮ ಸಂಬಂಧ ಬಂದಿದೀವು, ನಮ್ಮ ಕುಟುಂಬಕ್ಕಾಗಿ ಬಂದಿದೀವಿ ನಾವು.